Welcome to my channel. Drushtibottu ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಸೀಮಾ ಶರಾವತಿ ಕೊಟ್ಟಿರೋ ಜ್ಯೂಸ್ ಗ್ಲಾಸ್ ಅನ್ನ ಇಟ್ಕೊಂಡು ಅಡ್ಗೆ ಮನೇಲಿ ನಿಂತಿರ್ತಾರೆ. ಇದು ಮಾಡ್ತಿರೋದು ನೀನು ಕೊನೆ ಕೆಲ್ಸ ಅಂತ ಶರಾವತಿ ಹೇಳಿರೋ ಮಾತನ್ನ ನೆನಪಿಸ್ಕೊಂಡು ಸೀಮಾ ನಿಂತಿದ್ರೆ ಅದೇ ಸಮಯಕ್ಕೆ ಅಲ್ಲಿಗೆ ಶರಾವತಿ ಬರ್ತಾರೆ. ಸೀಮಾ, ಇಲ್ಲೇನ್ ಮಾಡ್ತಿದ್ಯಾ? ಇದನ್ ಕೈಯಲ್ಲಿ ಇಟ್ಕೊಂಡು ಶೋ ಕೊಡಕ ನಾನ್ ಕೊಟ್ಟಿದ್ದು. ದತ್ತು ರೂಮಲ್ಲಿ ಒಬ್ನೇ ಇದ್ದಾನೆ, ಹೋಗು. ಏನ್ ಹಾಗ್ ನೋಡ್ತಿದ್ಯಾ? ಭಯ ಆಗ್ತಿದ್ಯಾ? ನಾನಿದ್ದೀನಿ ಅಲ್ವಾ, ಹೋಗು ಅಂತ ಶರಾವತಿ ಹೇಳ್ತಿದ್ರು. ಸೀಮಾ ಮಾತ್ರ ಆ ಜ್ಯೂಸ್ ನೋಡ್ತಾ ನಿಂತಿರ್ತಾರೆ. ನೋಡು ಸೀಮಾ, ನೀನು ನಿನ್ ಕನ್ಸು ಗುರಿಗಳಿಗೆ ತುಂಬಾ ಹತ್ರ ಇದೆಯಾ, ಅದು ನೆರವೇರ್ಬೇಕು ಅಂದ್ರೆ ನೀನು ಈ ಕೆಲಸ ಮಾಡ್ಲೇಬೇಕು ಅಂತ ಶರಾವತಿ ಹೇಳ್ತಾರೆ. ಸೀಮಾ ಮಾತ್ರ ಆ ಗ್ಲಾಸ್ ನ ನೋಡ್ತಾ ಇರ್ತಾರೆ. ಆ ಕಡೆ ಶರಾವತಿ ಹೋಗು ಅಂತ ಹೇಳ್ತಿದ್ರೆ ಇಲ್ಲಿ ಸೀಮಾ ಆ ಜ್ಯೂಸನ್ನ ತೆಗೆದು ಸಿಂಕ್ಗೆ ಸುರ್ತಾ ಬಿಡ್ತಾರೆ. ಅದು ನೋಡಿ ಶರಾವತಿಗೆ ತುಂಬಾ ಶಾಕ್ ಆಗ್ಬಿಡುತ್ತೆ. ಸೀಮಾ, ನಿಂಗೇನ್ ತಲೆ ಕೆಟ್ಟಿದ್ದೇನೆ, ಏನೇ ಮಾಡ್ತಿದ್ಯಾ ನೀನು ಅಂತ ಶರಾವತಿ ಕೇಳ್ತಾರೆ. ನೀವು ಕೊಟ್ಟಿರೋದನ್ನ ಮೋರಿ ಪಾಲ್ ಮಾಡ್ತಿದ್ದೀನಿ ಅಂತ ಸೀಮಾ ಹೇಳ್ಬಿಡ್ತಾರೆ. ಶರಾವತಿಗಂತೂ ತುಂಬಾ ಕೋಪ ಬರುತ್ತೆ. ಏನು ಡಬಲ್ ಕ್ರಾಸ, ದತ್ತುನ ಕೊಲ್ತಿ ಅಂತ ತಾನೇ ನಮ್ಮಿಬ್ರು ಪ್ಲಾನ್ ಆಗಿತ್ತು ಅಂತ ಶರಾವತಿ ಹೇಳ್ತಾರೆ. ಆ ಡೀಲ್ ಆಗದೆ ಇದ್ದಿದ್ರೆ ನಿಮ್ ತಮ್ಮನ ಎದುರಿಗೆ ಗೆಲ್ಲೋ ಅವಕಾಶ ಮಿಸ್ ಆಗ್ತಿತ್ತು, ಅದನ್ನ ಒಪ್ಕೋತೀನಿ. ಆದ್ರೆ ನೀವು ಸೀರಿಯಸ್ ಆಗಿ ದತ್ತಂಗೆ ಅಪಾಯ ಮಾಡ್ಬೇಕು ಅಂತ ಹೋಗ್ತೀರಾ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ ಅಂತ ಸೀಮಾ ಹೇಳ್ತಾರೆ. ನೀನು ಬೆಂಕಿ ಜೊತೆ ಸರ್ಸ ಆಡ್ತಿದ್ಯಾ ಅಂತ ಶರಾವತಿ ಸೀಮಾಗೆ ಬೈತಾರೆ. ಅದು ನಂಗೆ ಅರ್ಥ ಆಗ್ತಿದೆ, ನಂಗೆ ಅರ್ಥ ಆಗ್ತಿರೋದು ನೀವ್ ಯಾಕೆ ದತ್ತನ ಅಪಾಯ ಮಾಡಕ್ಕೆ ನೋಡ್ತಿದ್ದೀರಾ ಅಂತ ಸೀಮಾ ಕೇಳ್ತಾರೆ. ನೀನ್ ಯಾಕೆ ಅವ್ನ್ಗೆ ಅಪಾಯ ಮಾಡೋದಕ್ಕೆ ಹಿಂದೇಟಾಗ್ತಿದ್ಯಾ? ನಿನ್ಗೆ ಕೇಳಿದ ದುಡ್ಡು ನಿಂಗ್ ಸಿಗುತ್ತೆ ತಾನೆ, ಮತ್ ಯಾಕೆ ನೀನ್ ಆ ಕೆಲಸ ಮಾಡ್ತಿಲ್ಲ ಅಂತ ಶರಾವತಿ ಕೇಳ್ತಾರೆ. ಯಾಕೆಂದ್ರೆ ದತ್ತ ನನಗ್ ಬೇಕು, ದತ್ತ ನನ್ನವನಾಗ್ಬೇಕು, ಅದಕ್ಕೋಸ್ಕರ. ಯಾವತ್ತಿದ್ರು ದತ್ತ ನನ್ನವನು ನನ್ನವನು ಅಂತ ಹೇಳಿ ಸೀಮಾ ಕೂಗಾಡ್ಬಿಡ್ತಾರೆ. ಅದು ನೋಡಿ ಶರಾವತಿಗಂತೂ ಒಂದು ಕ್ಷಣದಲ್ಲಿ ಶಾಕ್ ಆಗುತ್ತೆ. ಉಶ್ ಅಂತ ಹೇಳಿ ಕಿರ್ಚ್ಬೇಡ ನೀನು ನನ್ ಮುಂದೆ ಅಂತ ಶರಾವತಿ ಹೇಳ್ತಾರೆ. ಮುಷ್ಟಿಯಷ್ಟು ಸಿಗೋ ಖುಷಿಗೋಸ್ಕರ ಊಟ ಎಷ್ಟು ಸಿಗೋ ಖುಷಿನ ಕಳ್ಕೊಳಕ್ಕೆ ನಾನೇನ್ ದಡ್ಡಿಯಲ್ಲ ಅಂತ ಸೀಮಾ ಹೇಳ್ತಾರೆ. ಸೀಮಾ ಅಂತ ಹೇಳಿ ಶರಾವತಿ ಸೀಮಾ ಕೈ ಹಿಡ್ಕೊಂಡು ನುಲ್ದೇ ಬಿಡ್ತಾರೆ. ಶರಾವತಿ ಅವರೇ, ಸ್ಟೇಜ್ ಮೇಲೆ ನನ್ನ ಕರ್ಸ್ತಿ ದೃಷ್ಟಿಗೆ ಉರ್ಸೋದಕ್ಕೆ ಅಂತ ದತ್ತನ ಹೆಂಡತಿ ನಾನ್ ಅನ್ನೋ ತರ ನೀವ್ ಹೇಳಿದ್ರಿ ಅಲ್ವಾ? ಆಗ ನಂಗೆ ಏನ್ ಅನಿಸ್ತು ಗೊತ್ತಾ? ನಿಜವಾಗ್ಲೂ ನಂಗೆ ನಾನು ದತ್ತನ ಹೆಂಡತಿ ಅನ್ನೋ ತರನೇ ನಂಗೆ ಫೀಲ್ ಆಯ್ತು. ನನಗ್ ಮಾತ್ರ ಅಲ್ಲ, ಅಲ್ಲಿರೋ ಎಲ್ರಿಗೂ ನಾನೇ ದತ್ತ ಶ್ರೀರಾಮ್ ಪಾಟೀಲ್ ಹೆಂಡತಿ ಅನ್ನೋ ತರ ಫೀಲ್ ಆಗ್ತಾ ಇತ್ತು. ಆ ಹೆಮ್ಮೆ, ಆ ಸ್ಥಾನ ನನ್ಗೆ ಅದ್ ಬೇಕು. ನಾನು ಏನೇ ಕೆಲಸ ಮಾಡಿದ್ರು ನಾನು ದತ್ತಂಗೆ ಹತ್ರ ಆಗೋ ಕೆಲಸ ಮಾತ್ರ ಮಾಡೋದು ಅಂತ ಸೀಮಾ ಹೇಳ್ಬಿಡ್ತಾರೆ. ಸೀಮಾ ಅಂತ ಹೇಳಿ ಶರಾವತಿ ಸೀಮಾ ಕೆನ್ನೆಗೆ ಜೋರಾಗಿ ಹೊಡೆದ್ಬಿಡ್ತಾರೆ. ನೀವು ಹೊಡೆದ್ರು ಅಷ್ಟೇ, ಬಡದ್ರು ಅಷ್ಟೇ, ನಾನ್ ವಾಪಸ್ ಬಂದಿರೋದು ದತ್ತನ ಪಡ್ಕೊಳಕ್ಕೆ. ಖಂಡಿತವಾಗ್ಲೂ ನಾನು ಅದನ್ನ ಮಾಡೇ ಮಾಡ್ತೀನಿ, ನಿಮ್ ಸಹಾಯ ಸಿಕ್ಕಿದ್ರು ಅಷ್ಟೇ ಸಿಗದೇ ಇದ್ರು ಅಷ್ಟೇ ಅಂತ ಸೀಮಾ ಹೇಳ್ಬಿಡ್ತಾರೆ. ಆಮೇಲೆ ಶರಾವತಿ ಕೈಯಲ್ಲಿ ಏನೋ ಇಟ್ಕೊಂಡು ಚುಚ್ಬಿಡ್ತೀನಿ ಅಂತ ಎದುರಿಸ್ತಿರ್ತಾರೆ. ಒಂದೇ ಒಂದ್ ಸೆಕೆಂಡ್ ಸಾಕು ನನ್ಗೆ ನಿನ್ಗೆ ಚುಚ್ಚೋದಕ್ಕೆ, ನನ್ ಜೊತೆ ಆಟ ಆಡ್ಬೇಡ ನೀನು ಅಂತ ಹೇಳಿ ಸೀಮಾ ಕೂದಲನ್ನ ಇಟ್ಕೊಂಡು ಬೈತಾ ಇರ್ತಾರೆ ಶರಾವತಿ. ಆ ಕಡೆ ಬಜರಂಗಿ ಹಾಗೂ ದತ್ತ ಮಾತಾಡ್ತಿರ್ತಾರೆ. ಪ್ರೀತಿ ಬಗ್ಗೆ, ಮನುಷ್ಯತ್ವ ಬಗ್ಗೆ ಅಷ್ಟೆಲ್ಲ ನಾನ್ ಮಾತಾಡ್ತೀನಿ, ನಾನೇ ರಾಕ್ಷಸನ್ ತರ ನಡ್ಕೋಬಿಟ್ಟೆ ಅಂತ ದತ್ತ ಬೇಜಾರ್ ಮಾಡ್ಕೊಂಡು ಹೇಳ್ತಾರೆ. ಅದೇನಾಯ್ತು ಅಂತ ಈ ತರ ಮಾತಾಡ್ತಿದ್ಯೋ ಅಂತ ಬಜರಂಗಿ ಹೇಳ್ತಾರೆ. ಏನಾಯ್ತು ಅಂತ ಕೇಳ್ತಿದ್ಯಾ? ಆ ಪಾರ್ಟಿಲಿ ಏನಾಯ್ತು ಅಂತ ನೀನ್ ನೋಡ್ಲಿಲ್ವಾ ಅಂತ ದತ್ತ ಹೇಳ್ತಾರೆ. ಅದು ನಾನು ಸ್ವಲ್ಪ ಕೆಲ್ಸದಲ್ಲಿ ಹೊರಗಡೆ ಹೋಗಿದೆ ಅಂತ ಬಜರಂಗಿ ಹೇಳ್ತಾರೆ. ಅಮ್ಮ ಇಂಪನನ್ನ ಕರ್ಕೊಂಡ್ ಬಂದಿದ್ರು ಅಂತ ದತ್ತ ಹೇಳ್ತಾರೆ. ಬಜರಂಗಿಗಂತೂ ಶಾಕ್ ಆಗ್ಬಿಡುತ್ತೆ. ಆ ಇಂಪನ ನನ್ನನ್ ಬಿಟ್ಟು ಯಾಕೆ ಹೋದ್ಲು ನಿಂಗ್ ಗೊತ್ತಾ? ಯಾಕೆಂದ್ರೆ ಮದ್ವೆಗಿಂತ ಮುಂಚೆ ಆ ಇಂಪನ ತಿಲಕ್ಗೆ ಗರ್ಭಿಣಿ ಆಗಿದ್ಲಂತೆ ಅಂತ ಹೇಳಿ ದತ್ತ ಅಲ್ಲಿರೋ ನಡೆದಿರೋ ವಿಷಯ ಎಲ್ಲ ಹೇಳ್ತಾರೆ. ಹಾಗೆ ದೃಷ್ಟಿ ಹತ್ರ ಕ್ಷಮೆ ಕೇಳಿದ್ನು ದತ್ತ ಹೇಳ್ತಾರೆ. ಅಯ್ಯೋ, ಇಷ್ಟೊಂದೆಲ್ಲ ನಡೆದೋಯ್ತಾ? ಆ ಟೈಮಲ್ಲಿ ನಾನು ದತ್ತನ್ ಜೊತೆ ಇರೋದ್ ಬಿಟ್ಟು ನೇತ್ರನ್ ಜೊತೆ ಆರಾಮಾಗಿ ಊಟ ಮಾಡ್ಕೊಂಡಿದ್ದೆ, ತೂ ನನ್ ಜನ್ಮಕ್ಕೆ ಅಂತ ಹೇಳಿ ಬಜರಂಗಿ ಮನ್ಸಲ್ಲೇ ಅನ್ಕೋತಾರೆ. ನಾನೆಂತ ಪಾಪಿ ಕಣೋ ಬಜರಂಗಿ, ಯಾಕೆಂದ್ರೆ ನಾನು ಕನ್ನಡಿಲಿ ಮುಖ ನೋಡಿದ್ರೆ ಕನ್ನಡಿನೂ ನನ್ ಮೇಲೆ ಅಸಹ್ಯ ಪಟ್ಕೊಳತ್ತು ಅಂತ ದತ್ತ ಹೇಳ್ತಾರೆ. ಇದ್ರಲ್ಲಿ ನಿಂದೇನು ತಪ್ಪಿಲ್ಲ ದತ್ತ ಅಂತ ಬಜರಂಗಿ ಹೇಳ್ತಿದ್ರೆ, ತಪ್ಪು ಇದೆ ಕಣೋ, ಎಲ್ಲ ತಪ್ಪು ನಂದೇ ಕಣೋ, ನಾನೇನೋ ಸರಿಯಾಗಿ ಮಾಡಿದ್ದೀನಿ, ಹೇಳ್ಕೊಳಕ್ ಮಾತ್ರ ನಾನೊಬ್ಬ ದತ್ತಾಬಾಯಿ, ರಾಜಿ ಪಂಚಾಯತಿ ಮಾಡೋ ರಾಜ್ಯದ ನಾಯಕ ಅಂತಾರೆ, ನನ್ನಿಂದ ತಪ್ಪಾಗಾಯ್ತು ಕಣೋ, ಆ ಸೀಮಾ ಒಬ್ಳು ಮೋಸ ಮಾಡಿದ್ದಕ್ಕೆ ಇಡೀ ಹೆಣ್ಕುಲನೇ ನಾನು ದ್ವೇಷ ಮಾಡ್ಕೊಂಡ್ ಬಂದೆ, ಆದ್ರೆ ನಾನೇನ್ ಮಾಡ್ದೆ, ಪಾಪ ಕಣೋ ದೃಷ್ಟಿ ಹೆಜ್ಜೆ ಹೆಜ್ಜೆಗೂ ನನ್ನ ಕಾಳಜಿ ಮಾಡಿದ್ಲು, ಅವಳಿಗೆ ನಾನ್ ನೋವು ಕೊಟ್ಬಿಟ್ನಲ್ಲೋ, ರೀ ಊಟ ಮಾಡಿದ್ರ ತಿಂಡಿ ತಿಂದ್ರ ಹಸ್ಕೊಂಡ್ ಮಲ್ಕೋಬಾರ್ದು ಅಂತ ಹೇಳಿ ತಾಯಿ ತರ ಜೋಪಾನ ಮಾಡಿದ್ಲಲ್ಲೋ ಆ ನನ್ ದೇವತೆ, ಅವಳಿಗೆ ನೋವು ಕೊಟ್ಬಿಟ್ಟಲ್ಲೋ, ಲೋ ದತ್ತ ನೀನ್ ತುಂಬಾ ಬದಲಾಗಿದ್ಯಾ, ನಿನ್ ಗೌರವ ಹೆಚ್ಚಾಗಿದೆ ಅಂತ ಹೇಳ್ತಾರಲ್ಲ, ಅದೆಲ್ಲ ಆಗಿದ್ದು ಯಾರಿಂದ? ನನ್ನ ದೇವತೆ ದೃಷ್ಟಿಯಿಂದ ಕಣೋ, ಅವಳಿಗೆ ನಾನ್ ಗೌರವ ಕೊಡ್ಲಿಲ್ವಲ್ಲೋ, ನಾನೊಬ್ಬ ಮನುಷ್ಯನ ಅಂತ ದತ್ತ ಹೇಳ್ತಾ ಇರ್ತಾರೆ. ದತ್ತ ಇದೆಲ್ಲ ಗೊತ್ತಿಲ್ದೆ ಆಗಿರೋದು, ನೀನು ಆ ನೋವಲ್ಲಿದ್ದೆ, ಅದು ಅಲ್ದೆ ಇಬ್ರು ಹುಡುಗಿರಿಂದ ನೀನ್ ಮೋಸ ಹೋಗಿದೆ ಕಣೋ, ಆಗ ಇದೆಲ್ಲ ಆಗಿದೆ ಅಷ್ಟೇ, ಅರ್ಥ ಮಾಡ್ಕೋ ಅಂತ ಬಜರಂಗಿ ಹೇಳ್ತಾರೆ. ಇಲ್ಲ ಕಣೋ ಬಜರಂಗಿ, ಇಲ್ಲ, ಕರ್ಮ ಕಣೋ, ಮೋಸ ಹೋಗಿದ್ದು ನನ್ ಕರ್ಮ, ಪಾಪ ಹುಡ್ಗಿ ಏನೋ ಮಾಡ್ತಾಳೆ, ನನ್ ಜೀವ ಉಳಿಸ್ತೋಳು ಕಣೋ ಅವಳು, ಅವಳನ್ನ ನಾನು ಬೆಂಕಿಲಿ ಉರ್ಸ್ಬಿಟ್ನಲ್ಲ, ಸೀಮಾ ಸೀಮಾ ಅಂತ ಹೇಳಿ ನಾನು ಅವ್ರ ಬಗ್ಗೆ ಯೋಚನೆ ಮಾಡ್ದೆ, ನಾನು ಮುಳುಗೋಗಿದ್ನಲ್ಲ, ಜೀವನನೇ ಕತ್ಲಾಗೋಗಿತ್ತು, ನನ್ ಜೀವನಕ್ಕೆ ಬೆಳಕಾಗ್ ಬಂದ್ಲವಳು, ಯಾರೋ ಮಾಡಿದ ತಪ್ಪಿಗೆ ನಾನು ನೆಮ್ಮದಿ ಕಳ್ಕೊಂಡು ನನ್ನವ್ರ ಮನ್ಸನ್ನೇ ಮುರಿದ್ಬಿಟ್ನಲ್ಲ, ನಾನು ನನ್ನವ್ರ ಮನ್ಸನ್ನೇ ಮುರಿದ್ಬಿಟ್ಟೆ ಅಂತ ಹೇಳಿ ದತ್ತ ಅವ್ರಿಗವ್ರೇ ಕಪಾಲ ಕುಡ್ಕೋತಿರ್ತಾರೆ. ಆಗ ಬಜರಂಗಿ ತಡೀತ, ಏನೋ ಮಾಡ್ತಿದ್ಯಾ ನೀನು ಅಂತ ಬಜರಂಗಿ ಕೇಳ್ತಿದ್ದೆ. ಬಜರಂಗಿ 3 ಸಲ ನನ್ನ ಜೀವನ ಉಳ್ಸಿದಾಳೆ ಕಣವಳು, ಅಂತವಳ ಜೀವನ ಹಿಂಡ್ಬಿಟ್ಟೆ ನಾನು, ಅವತ್ತು ಮದ್ವೆ ಮಂಟಪದಲ್ಲಿ ಅವಳಿಗೆ ಮಾತಾಡಕ್ಕೂ ಅವಕಾಶ ಕೊಡ್ಲಿಲ್ಲ, ನಂಗೆ ಕೋಪ ಆಯ್ತು, ದ್ವೇಷ ಆಯ್ತು, ಅದಕ್ಕೆ ಅವಳಿಗೆ ತಾಳಿ ಕಟ್ಟು ನಾನು ಮನೆಗೆ ಎಳ್ಕೊಂಡ್ ಬಂದ್ಬಿಟ್ಟೆ, ಆಮೇಲೆ ಅವಳ ಜೊತೆ ರಾಕ್ಷಸಿ ತರ ನಡ್ಕೊಬಿಟ್ಟೆ, ನಾನ್ ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತ ಇಲ್ಲ ಕಣೋ ಅಂತ ದತ್ತ ಹೇಳ್ತಾರೆ. ದೃಷ್ಟಿ ಒಳ್ಳೆಯವಳು, ಅವಳಿಗೆ ಯಾವತ್ತೂ ಕೇಡ್ ಬಯಸಲ್ಲ ಕಣೋ ನಿನ್ಗೆ, ಅವಳು ಇದೆಲ್ಲ ಮನ್ಸಲ್ಲಿ ಇಟ್ಕೊಂಡು ಪಾಪ ಅವಳು ಎಷ್ಟು ನೊಂದಿರ್ಬೇಕು ಅಂತ ಬಜರಂಗಿ ಹೇಳ್ತಾರೆ. ಬಜರಂಗಿ ಇವತ್ತು ನನ್ನ ಎದುರಿಗೆ ಅವಳಿಗೆ ಅವಮಾನ ಆಯ್ತು ಕಣೋ, ಶರುವಕ್ಕ ಏನ್ ಮಾಡಿದ್ರು ಗೊತ್ತಾ, ಆ ಸೀಮಾನ ವೇದಿಕೆ ಮೇಲೆ ಕರ್ಸಿ ಅವಳು ನನ್ ಲವರ್ ಅಂತ ಹೇಳಿ ಎಲ್ಲಾರ್ಗೂ ಪರಿಚಯ ಮಾಡಿಸ್ಬಿಟ್ರು, ಅವನವನ ಬಂದು ನನ್ನ ಹೆಂಡತಿ ಅಂತ ತಪ್ಪು ತಿಳ್ಕೊಬಿಟ್ಟ, ನಾನು ಸೀಮಾ ಒಳ್ಳೆ ಜೋಡಿ ಅಂತೆ. ಇದೆಲ್ಲ ನೋಡ್ಕೊಂಡು ದೃಷ್ಟಿ ಒಂದ್ ಮಾತಾಡಿಲ್ಲ, ಎಲ್ಲ ನೋವು ನುಂಗ್ಕೊಂಡ್ಲು ಕಣೋ, ಅವಳಿಗಿಂತ ಒಳ್ಳೆ ಹೆಣ್ಣು ಸಿಗಕ್ಕೆ ಸಾಧ್ಯನಾ, ನಿಂಗೊಂದ್ ವಿಷಯ ಗೊತ್ತಾ, ನನ್ಗೆ ಯೋಗ್ಯತೆ ಇಲ್ಲ ಕಣೋ ಅವಳನ್ನ ಪಡಿಯಕ್ಕೆ, ನನ್ಗೆ ದತ್ತ ಕೋಪ ಮಾಡ್ಕೋತಿದ್ರೆ ಬಜರಂಗಿ ಕೋಪ ಮಾಡ್ಕೊಂಡ ಬಾ ಬಾ ಅಂತ ಹೇಳಿ ಕರ್ಕೊಂಡು ಹೊರಟೋಗ್ತಾರೆ. ಆ ಕಡೆ ಶರಾವತಿ ಸೀಮಾನ ನೆನ್ಪಿಸ್ಕೊಂಡು ಕೋಪ ಮಾಡ್ಕೋತಿರ್ತಾರೆ. ದತ್ತುಗೆ ಅಪಾಯ ಮಾಡ್ಬೇಕು ಅಂತ ನಾನ್ ಅನ್ಕೊಂಡ್ರೆ ನನ್ಗೆ ದತ್ತ ಬೇಕಂತ ಹೇಳಿ ನನ್ನ ಎದುರಿಗೆ ಮಾತಾಡ್ತಾಳೆ ಅವಳು, ನಾನೇನು ಅಂತ ಅವಳಿಗೇನು ಅರ್ಥ ಆಗಿಲ್ಲ ಅಂತ ಹೇಳಿ ಶರಾವತಿ ಕೋಪ ಮಾಡ್ಕೋತಿರ್ತಾರೆ. ಅದೇ ಸಮಯಕ್ಕೆ ಕಿಶೋರ್ ಬರ್ತಾರೆ. ಅರೆ ಹ್ಯಾಪಿ ಬರ್ಡೇ ಅಂಟಿ, ಇದೇನಿದು ಬರ್ತ್ಡೇ ದಿನ ಮುಖ ಊದಿಸ್ಕೊಂಡಿದ್ಯಾ ಅಂತ ಕಿಶೋರ್ ನಗ್ತಿದ್ರೆ, ಸ್ಟಾಪ್ it Kishore ಅಂತ ಹೇಳಿ ಶರಾವತಿ ಕೂಗಾಡ್ತಾರೆ. ಇದು ತಮಾಷೆ ಮಾಡೋ ಟೈಮ್ ಅಲ್ಲ. ಅದೇ ಸಮಯಕ್ಕೆ ಅಬ್ಬಕ್ಕ ಬರ್ತಾರೆ. ಏನ್ ಶರು ಗಂಡನ ಜೊತೆ ಈ ರೀತಿ ಮಾತಾಡೋದ ಅಂತ ಅಬ್ಬಕ್ಕ ಬೈತಾರೆ. ಇವತ್ ನಡೆದಿರೋದೆಲ್ಲ ನೋಡಿದ್ರೆ ನಂಗಂತೂ ತಲೆ ಕೆಟ್ಟೋಗುತ್ತೆ, ನಾನಿದ್ದು ಏನೋ ಮಾಡಕ್ಕಾಗ್ಲಿಲ್ವಲ್ಲ, ನನ್ ಮೇಲೆ ನಂಗೆ ಕೋಪ ಬರ್ತಿದೆ ಅಂತದ್ರಲ್ಲಿ ಕಿಶೋರ್ ಬಂದು ಈ ತರ ಮಾತಾಡಿದ್ರೆ ನಂಗೆ ಹೇಗಾಗ್ಬೇಡ ಹೇಳು ಅಂತ ಶರು ಹೇಳ್ತಾರೆ. ಅದಕ್ಕೆ ಗೆಟ್ ಔಟ್ ಅಂತ ಹೇಳದ, ನಿನ್ ಮನ್ಸು ಸರಿ ಹೋಗ್ಲಿ ಅಂತ ಪಾಪ ನಿನ್ ಗಂಡ ಏನೋ ಪ್ರಯತ್ನ ಪಡ್ತಿದ್ದಾರೆ, ಅದನ್ನ ಅರ್ಥ ಮಾಡ್ಕೊಂಡು ಮಾತಾಡೋದನ್ನ ಕಲಿ ಅಂತ ಅಬ್ಬಕ್ಕ ಶರಾವತಿ ಹೇಳ್ತಾರೆ. ಕಿಶೋರ್ ನೀನ್ ಏನ್ ಹೇಳ್ತಿದ್ಯಪ್ಪ ಅಂತ ಅಬ್ಬಕ್ಕ ಕೇಳ್ತಾರೆ. ಏನು ಇಲ್ಲ ಅತ್ತೆ, ಬರ್ತಡೆ ಅಂತೂ ಮುಗೀತು, ದೇವ್ರು ಆಯುಷ್ ಆರೋಗ್ಯ ಜೊತೆಗೆ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಹೇಳಿ ಆರೈಸ್ದೆ ಅಷ್ಟೇ ಅಂತ ಕಿಶೋರ್ ಅಬ್ಬಕ್ಕಂಗೆ ಹೇಳ್ತಾರೆ. ಅದ್ರಲ್ಲಿ ನೀನ್ ಕೋಪ ಮಾಡ್ಕೊಳ್ಳೋದು ಏನಿದೆ ಶರು, ನಿನ್ ಗಂಡಂಗೆ ಸಾರಿ ಕೇಳು ಅಂತ ಅಬ್ಬಕ್ಕ ಶರಾವತಿಗೆ ಹೇಳ್ತಾರೆ. ಆ ಕಡೆ ದೃಷ್ಟಿನ ಮಾದೇವ ಹಾಗೂ ಚೆನ್ನಮ್ಮ ಸಮಾಧಾನ ಮಾಡ್ತಿರ್ತಾರೆ. ನೋಡು ದೃಷ್ಟಿ ಪುಟ್ಟ, ಒಳ್ಳೆಯವ್ರಿಗೆ ಒಳ್ಳೇದೇ ಆಗುತ್ತೆ, ಸ್ವಲ್ಪ ಸಮಯ ಹಿಡಿಯುತ್ತೆ ಅಷ್ಟೇ ಅಂತ ಮಾದೇವ ದೃಷ್ಟಿಗೆ ಹೇಳ್ತಿದ್ರೆ ದೃಷ್ಟಿ ಅಳ್ತಾ ಇರ್ತಾರೆ. ಇಬ್ರು ಮಕ್ಳು ಜೀವನ ಈಗಾಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಚೆನ್ನಮ್ಮ ಹೇಳ್ತಾರೆ. ಅಲ್ಲಿಗೆ ರಾಜ ಬಂದು ಬೈತಾರೆ. ನೀವು ಅವತ್ತು ನನ್ ಮಾತ್ ಕೇಳಿದ್ರೆ ದೃಷ್ಟಿ ಅಕ್ಕಂಗೆ ಈ ರೀತಿ ಪರಿಸ್ಥಿತಿ ಬರ್ತಾನೆ ಇರ್ಲಿಲ್ಲ ಅಂತ ರಾಜ ಬೈತಾರೆ. ಯಾಕೋ ರಾಜ ಏನೇನೋ ಮಾತಾಡ್ತಿದ್ಯಾ ಅಂತ ಮಾದೇವ ಕೇಳ್ತಾರೆ. ಅಪ್ಪ, ನಿಮ್ ಕಣ್ಣು ಕಾಣಿಸ್ತಾ ಇರೋದು ನನ್ ಕಣ್ಣು ಕಾಣಿಸ್ತು. ಆ ರೂಪಕ ಪಾಪದವಳಲ್ಲ, ಅವಳು ಯಾವ್ದೋ ಕೆಟ್ಟ ಉದ್ದೇಶ ಇಟ್ಕೊಂಡು ಮನೆಗ್ ಬಂದಿದ್ದಾಳೆ ಅಂತ ಹೇಳಿದ್ರೆ ನೀವ್ ಯಾಕೋ ನನ್ ಮಾತು ಕೇಳಲೇ ಇಲ್ಲ ಅಂತ ರಾಜ ಹೇಳ್ತಾರೆ. ರಾಜ ಏನೇನೋ ಮಾತಾಡ್ಬೇಡ, ಅಕ್ಕಂಗೆ ಯಾವ ಕೆಟ್ಟ ಉದ್ದೇಶನೂ ಇರ್ಲಿಲ್ಲ ಅಂತ ದೃಷ್ಟಿ ಹೇಳ್ತಾರೆ. ನೀನು ನೋಡಿದ್ರೆ ಇಲ್ಲಿ ಕಣ್ಣೀರ್ ಹಾಕೊಂಡ್ ಕೂತಿದ್ದೀರಾ, ಅವಳು ಸತ್ಯನ ಹೇಳೋದಿಕ್ಕೆ ಏನು ವರ್ಷಗಟ್ಲೆ ಬೇಕಾ? ನಾನು ದೃಷ್ಟಿ ಅಕ್ಕ ಮತ್ತೆ ದತ್ತನ್ ಹೆಂಡತಿ ದೃಷ್ಟಿ ಅಂತ ಹೇಳ್ಬೋದಾಗಿತ್ತಲ್ವಾ, ಅವಳೇ ಸೀಮಾ ಅಂತ ಯಾಕೆ ಹೇಳಲಿಲ್ಲ ಅಂತ ರಾಜ ಹೇಳ್ತಾರೆ. ರಾಜ ಸುಮ್ನೆ ಇದ್ಬಿಡು, ಏನು ಮಾತಾಡ್ಬೇಡ ಅಂತ ದೃಷ್ಟಿ ರಾಜಂಗ್ ಹೇಳ್ತಾರೆ. ರಾಜ ಹೋಗ್ಬಿಟ್ಟು ಚೆನ್ನಮ್ಮನ ಹತ್ರ, ಅಮ್ಮ ನೀವೇ ಯೋಚನೆ ಮಾಡಿ, ದೃಷ್ಟಿ ಅಕ್ಕ ಅಳ್ತಾ ಹೋದ್ರು ಅಂತ ನೀನು ಅಪ್ಪ ಸಮಾಧಾನ ಮಾಡಕ್ ಬಂದಿ, ಆದ್ರೆ ರೂಪಕ ಎಲ್ಲೋಗಿದ್ರು ಅಂತ ರಾಜ ಹೇಳ್ತಿದ್ರೆ ಚೆನ್ನಮ್ಮ ಹಾಗೂ ಮಾದೇವಾಗೆ ರೂಪ ಮೇಲೆ ಡೌಟ್ ಶುರು ಆಗುತ್ತೆ. ರಾಜ ಏನೇನೋ ಮಾತಾಡ್ಬೇಡ ಅಂತ ದೃಷ್ಟಿ ಹೇಳ್ತಾರೆ. ಮಾತಾಡೇ ಮಾತಾಡ್ತೀನಕ್ಕ, ಯಾರಿಗೊತ್ತು ಅವಳು ನಿನ್ನಿಂದ ದತ್ತಬಾಯಿನ ಕಿತ್ಕೊಳ್ಳಕ್ಕೆ ಬಂದಿರ್ಬೋದು ಅಂತ ರಾಜ ಹೇಳೇ ಬಿಡ್ತಾರೆ. ರಾಜ ಅಂತ ಹೇಳಿ ಇಲ್ಲಿ ದೃಷ್ಟಿ ರಾಜಂಗೆ ಹೊಡಿತಿರ್ತಾರೆ. ಅದೇ ಸಮಯಕ್ಕೆ ಅಲ್ಲಿ ಸೀಮಾ ಬರ್ತಾರೆ. ಸೀಮಾ ನೋಡಿ ದೃಷ್ಟಿಗಂತೂ ಶಾಕ್ ಆಗುತ್ತೆ. ಆ ಕಡೆ ಅಬ್ಬಕ್ಕ ಮಾತಾಡ್ತಿರ್ತಾರೆ. ಆಮೇಲೆ ಇಲ್ಲಿ ಶರಾವತಿ ಸಾರಿ ಅಂತಾರೆ. ಆಮೇಲೆ ಅಬ್ಬಕ್ಕ ಅಲ್ಲಿಂದ ಹೊರಟೋಗ್ತಾರೆ. ಅಮ್ಮ ಅಂತ ಹೇಳಿ ಅಬ್ಬಕ್ಕನ ಶರಾವತಿ ಕರೀತಾರೆ. ಆಮೇಲೆ ಅಮ್ಮ ನಾಳೆ ಆಶ್ರಮಕ್ಕೆ ಹೋಗಕ್ಕೆ ಗಾಡಿ ರೆಡಿ ಮಾಡಿಸ್ಲಾ ಅಂತ ಶರಾವತಿ ಹೇಳ್ತಿದ್ರೆ, ಯಾಕೆ ನನ್ನ ಆಶ್ರಮ ಕಳ್ಸಕ್ಕೆ ಕಾಯ್ತಾ ಇದೀಯಾ ನೀನು ಅಂತ ಅಬ್ಬಕ್ಕ ಹೇಳ್ಬಿಡ್ತಾರೆ. ಚೇಚೆ ಹಾಗೇನಿಲ್ಲಮ್ಮ ಅಂತ ಶರಾವತಿ ಹೇಳ್ತಾರೆ. ಇನ್ನು ಆಶ್ರಮದ ವನವಾಸ ಮುಗ್ದೋಯ್ತು, ಇಷ್ಟೆಲ್ಲಾ ನಡ್ತಿದೆ ಮನೇಲಿ, ಇನ್ನೇನಿದ್ರು ದತ್ತನ ಕಡೆ ನಾನು ಗಮನ ಹರಿಸ್ತೀನಿ, ಅವ್ನ್ಗೆ ನನ್ನ ಅವಶ್ಯಕತೆ ಇದೆ, ಅವ್ನ ಜೀವನ ಸರಿ ಮಾಡ್ತೀನಿ ಅಂತ ಹೇಳಿ ಅಬ್ಬಕ್ಕ ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ದೃಷ್ಟಿ ಬೈತಾ ಇರ್ತಾರೆ ರಾಜಂಗೆ, ನೋಡೋ ಅಕ್ಕ ನನ್ನ ಸಮಾಧಾನಕ್ ಮಾಡಕ್ಕೆ ಬರ್ಲೇ ಇಲ್ಲ ಅಂತ ಹೇಳ್ತಲ್ಲ, ಅಕ್ಕ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾಳೆ ನಿಂಗ್ ಗೊತ್ತಾ? ನಾವ್ ಚಿಕ್ಕವರಾಗಿದ್ದಾಗ ನಮ್ಗೋಸ್ಕರ ದುಡಿತೀನಿ ಅಂತ ಹೋದವಳು ಎಷ್ಟೆಲ್ಲ ಕಷ್ಟಕ್ಕೆ ಸಿಗಾಕೊಂಡು ಪಾಪ ಅವಳು ಅವಳು ಕಾಪಾಡ್ಕೊಂಡು ಎಷ್ಟು ಕಷ್ಟಪಟ್ಟು ಮನೆಗ್ ವಾಪಸ್ ಬಂದಿದ್ದಾಳೆ ಅದ್ ಗೊತ್ತಾ ನಿಂಗೆ? ಅವಳ ಜೀವನದಲ್ಲಿ ಏನೇನೋ ನಡ್ತೋಗಿದೆ ಅದ್ ನಿಜ, ಅವಳು ನನ್ ಜೊತೆ ರಕ್ತ ಹಂಚ್ಕೊಂಡು ಹುಟ್ಟವಳು ಕಣೋ, ನನ್ ಬಗ್ಗೆ ಯಾಕೋ ಅವಳು ಕೆಟ್ಟಾಗಿ ಯೋಚನೆ ಮಾಡ್ತಾಳೆ, ಹೇಗೋ ಈ ರೀತಿ ಮಾತಾಡ್ತೀಯ ಅಂತ ದೃಷ್ಟಿ ಹೇಳ್ತಾರೆ. ತಪ್ಪಾಯ್ತಕ್ಕ, ಆದ್ರೆ ಒಂದು ನೆನ್ಪಲ್ಲಿ ಇಟ್ಕೋ ಅಕ್ಕ, ನಿನ್ ಕಣ್ಣಲ್ಲಿ ಯಾರು ಕಣ್ಣೀರ್ ಹಾಕ್ಸಿದ್ರೆ ನಾನಂತೂ ಸುಮ್ನೆ ಇರಲ್ಲ ಅಂತ ಹೇಳಿ ಸೀಮಾನ ನೋಡ್ಕೊಂಡು ಕೋಪ ಮಾಡ್ಕೊಂಡು ರಾಜ ಅಲ್ಲಿಂದ ರೂಮ್ ಹೊರಟೋಗ್ತಾರೆ. ಆಮೇಲೆ ಸೀಮಾ ದೃಷ್ಟಿ ಹತ್ರ ಬಂದು, ನೀನು ನನ್ ಮೇಲೆ ಎಷ್ಟೆಲ್ಲ ನಂಬಿಕೆ ಇಟ್ಕೊಂಡಿದ್ಯಾ, thanks ಅಂತ ಸೀಮಾ ಹೇಳ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank.